Incharaa sneha ಜೀವಿಗಳ ಬಳಗದಿಂದ ವಿಶ್ವ ಅರಣ್ಯ ದಿನಾಚರಣೆ. ಅಫಜಲ್ಪುರ ಪಟ್ಟಣದಲ್ಲಿ ವಿವಿಧ ಸ್ತ್ರೀ ಶಕ್ತಿ ಸಂಘಗಳಿಗೆ ಹೋಗಿ ಜಲದ ಮತ್ತು ಅರಣ್ಯದ ಬಗ್ಗೆ ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ದೈನಂದಿನ ಜೀವನದಲ್ಲಿ ಅರಣ್ಯ ಮತ್ತು ಜಲಸಂಪನ್ಮೂಲಗಳ ಪಾತ್ರ ಪ್ರಮುಖವಾಗಿದೆ. ಗಿಡ ಮರಗಳು ಬೆಳೆಸುವುದರಿಂದ ನಮ್ಮ ಪರಿಸರದಲ್ಲಿ ಶುದ್ಧ ಗಾಳಿ ಮತ್ತು ಮರಗಳಿಂದ ವಿವಿಧ ರೀತಿಯ ಗುಣಪಡಿಸುವ ಔಷಧಿಗಳು ಅರಣ್ಯಗಳಿಂದ ದೊರಕುತ್ತವೆ. ಎಷ್ಟೋ ಪ್ರಾಣಿಗಳು, ಪಕ್ಷಿಗಳಿಗೆ ಕೂಡ ಆಶ್ರಯ ತಾಣವಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮನುಷ್ಯ ತನ್ನ ಆಧುನಿಕ ಜೀವನಕ್ಕೆ ಮಾರು ಹೋಗಿ ಅರಣ್ಯದ ನಾಶವನ್ನು ಮಾಡ್ತಿದ್ದಾನೆ. ದೊಡ್ಡ ದೊಡ್ಡದ ಕಟ್ಟಡಗಳು, ನಗರಗಳು, ವಿಸ್ತಾರ ರಸ್ತೆಗಳ ಅಗಲೀಕರಣ, ಹೀಗೆ ಹಲವಾರು ಕಾರಣಗಳಿಂದ ಅರಣ್ಯ ನಾಶವಾಗುತ್ತಿದೆ. ನಾವು ಪ್ರತಿಯೊಬ್ಬರೂ ಕೂಡ ಅರಣ್ಯಗಳನ್ನು ರಕ್ಷಣೆ ಮಾಡಬೇಕು, ಗಿಡ ಮರಗಳನ್ನು ಹೆಚ್ಚಿಸಬೇಕು, ಅದರ ಜೊತೆಗೆ ನೀರಿನ ರಕ್ಷಣೆ ಕೂಡ ಮಾಡಬೇಕು ಅಂತ ಅನಿತಾ ದೊಡ್ಡಮನಿಯವರು ಸಂದರ್ಭದಲ್ಲಿ ತಿಳಿಸಿದರು. ರಾಣಿ ಬುಕ್ಕೇಗಾರ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚೈತ್ರಾ ಮ್ಯಾಕೇರಿ, ಅಶ್ವಿನಿ ಗುಣಿರಿ, ಕನ್ಯಾಕುಮಾರಿ, ಶ್ರೀದೇವಿ ಗುಣರಿ ಮತ್ತು ನಗರದ ಮಹಿಳೆಯರು, ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಲ್ಲಿ ನೋಡು, ಪೂರ ಹಿಂಗ್ ತಗೋ, ಹಿಂಗ್.
ಎಷ್ಟು ನಮ್ಮದು ರೀ.
ರೌಂಡ್ ಆಗಿ ತಗೋ. ಹಂಗೆ ಫೋಟೋಸ್ನು ತಗೋ. ಸ್ವಲ್ಪ ಹಿಂದೆ ಸರಿ, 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 ಬ್ಯಾನರ್ನು ಕಾಣ್ತದೆ. ಹಂಗೆ ಫೋಟೋನು ತೆಗಿ.
ಹಾಂ.
ಕೆಳಕತ್ ಮಾಡ್ರಿ ಕೆಳಗೆ. ಓಕೆ.